ಗ್ರಾಹಕರು ಆನ್‌ಲೈನ್ ವಂಚನೆಯಿಂದ ಹಣ ಕಳೆದುಕೊಳ್ಳುವುದರ ಬಗ್ಗೆ ಬ್ಯಾಂಕ್ ಸಿಬ್ಬಂದಿಗಳು ನಿಗಾವಹಿಸುವಂತೆ ಇನ್ಸ್ಪೆಕ್ಟರ್ ರೇವತಿ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಅವರು ಇಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಬ್ಯಾಂಕ್ಗಳ ಅಧಿಕಾರಿಗಳ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ನಂತರ ಮಾತನಾಡಿ, ಬ್ಯಾಂಕ್ ಲಾಕರ್, ಎಟಿಎಂ ಭದ್ರತೆ ಕುರಿತು ವಿಶೇಷ ನಿಗಾ ವಹಿಸಿದೆ. ಬ್ಯಾಂಕ್ ಅಧಿಕಾರಿಗಳು ಅವರವರ ಬ್ಯಾಂಕ್ ಎಟಿಎಂಗಳಿಗೆ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಿಸುವಂತೆ, ಅಗತ್ಯವಿರುವ ಕಡೆ ಉತ್ತಮ ಮಟ್ಟದ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಕಾರ್ಯವಾಗಬೇಕೆಂದು ತಿಳಿಸಿದರು. ಗ್ರಾಹಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹಾಗೂ ಯಾವುದೇ ರೀತಿಯ ಕಳ್ಳತನವಾಗದ ರೀತಿಯಲ್ಲಿ ಹಣಕಾಸು ಸಂಸ್ಥೆಗಳು ಸುರಕ್ಷಿತವಾಗಿರಬೇಕು. ಕೆಲವೊಂದು ಆನ್ಲೈನ್ ಮೊಬೈಲ್ ಆಪ್ಗಳಲ್ಲಿ ಗ್ರಾಹಕರು ಕಷ್ಟಪಟ್ಟು ದುಡಿದ ಹಣವನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ. ನೀವು ತಮ್ಮ ಗ್ರಾಹಕರಿಗೆ ಅರಿವು ಮೂಡಿಸಿ ನಕಲಿ ಆಪ್ಗಳನ್ನು ಬಳಸದಂತೆ ಅರಿವು ಮೂಡಿಸಬೇಕೆಂದು ತಿಳಿಸಿದರು.
ನಂಬರ್ ಅಥವಾ ನಿಮ್ಮ ಹಾಂ, ಪಾಸ್ವರ್ಡ್ ನೀವು ಹೇಳಿಲ್ಲ ಅಂತ ಹೇಳಿದ್ರೆ ನಿಮ್ಮ ಎಲ್ಲ ಹಣ ಈಗ ಹೋಗ್ಬಿಡುತ್ತೆ, ನೀವು ಈಗಲೇ ಹೇಳಬೇಕು.
ಆಧಾರ್ ಕಾರ್ಡ್.
ಈ ರೀತಿ ತಲೆ ಮೇಲೆ, ಏನು ಹೇಳು, ಮೆದುಳಿಗೆ ಸ್ವಲ್ಪ ಒತ್ತಡ ಕೊಟ್ಟು ಹೇಳ್ತಾ ಇದ್ರು. ಈಗ ಏನು ಮಾಡಿದ್ದಾರೆ, ಅದು ಯಾವುದೂ ಇಲ್ಲ. ನೇರವಾಗಿ ನಾವು ಅವರ ಆ್ಯಪ್ ಡೌನ್ಲೋಡ್ ಮಾಡಿದ್ರೆ ಅಥವಾ ಅದಕ್ಕೆ ಟಚ್ ಮಾಡಿದ್ರು ಹೋಗ್ತಾ ಇದೆ, ಸರಿನಾ? ಹಾಗಾಗಿ ನಾವು ಅದ್ರ ಬಗ್ಗೆನೂ ಸ್ವಲ್ಪ ನಿಮ್ಮ ಕಸ್ಟಮರ್ಗೆ ನೀವು ಹೇಳಿದರೆ ನಮಗೂ ಒಳ್ಳೇದಾಗುತ್ತೆ, ಅವರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋಕ್ಕೋಸ್ಕರ. ಯಾಕಂದ್ರೆ ಅವರ ಸುರಕ್ಷತೆ ಇದೆ ನಮ್ಮ, ಯಾಕಂದ್ರೆ ನಾವು ಹೇಳಿದಲ್ಲ, prevention is better than pretension. ಈ ನಿಟ್ಟಲ್ಲಿ ದಯವಿಟ್ಟು ಸ್ವಲ್ಪ ಮುತುವರ್ಜಿ ವಹಿಸಿ. ಜೊತೆಗೆ ಅವರಿಗೆ ನೀವು ಸ್ಪಷ್ಟವಾಗಿ ಹೇಳಬೇಕು, ನಾವು ಬ್ಯಾಂಕಿನವರು ಕಾಲ್ ಮಾಡಲ್ಲ, ಸರಿಯಾ? ನಾವು ಬ್ಯಾಂಕಿನವರು ಕಾಲ್ ಮಾಡಲ್ಲ, ನಾವು ಕಳಿಸಿರೋ ಮೆಸೇಜ್ಗೆ ರಿಪ್ಲೈ ಕೊಡಬೇಡಿ. ಇದು ವಿಷಯ ಕೊಡೋರಿಗೆ ನೀವು ಹೇಳಬೇಕಾಗತ್ತೆ.
ಸಭೆಯಲ್ಲಿ ಬ್ಯಾಂಕ್ಗಳ ವ್ಯವಸ್ಥಾಪಕರು, ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ವಿನೋದ್, ಸುನೀಲ್ ಸೇರಿದಂತೆ ಮತ್ತಿತರರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.